Hi friends, welcome back to my channel Snehaloka. Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ರಾತ್ರಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಅಷ್ಟು ಆಗಲಿಲ್ಲ, ಅಂದರೆ ಮಕ್ಕಳು ಬಿಡಲಿಲ್ಲ. ಹಂಗಾಗಿ ಬೆಳಗ್ಗೆ ಎದ್ದಾಗಲೇ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಸುಮ್ಮನೆ ಮಲ್ಕೊಂಬಿಟ್ಟೆ. ಬೆಳಗ್ಗೆ ಎದ್ದು ಕ್ಲೀನಾಗೇ ಇರುತ್ತೆ, ಬಟ್ ಸ್ಟಿಲ್ ಒಂದ್ಸರ್ತಿ ನೀಟಾಗಿ ಒರೆಸ್ಕೊಂಡ್ರೆ ಸಮಾಧಾನ. ಆ್ಯಂಡ್ ನಾನು ಅಂದ್ಕೊಳ್ತಾ ಇದ್ದೀನಿ ಅಮೆಝಾನ್ ಮತ್ತು ಡಿಮಾರ್ಟಲ್ಲೆಲ್ಲ ಇರುತ್ತಲ್ಲ ವೈಪು, ಅಥವಾ ತೊಗೊಬೇಕು ಅಂತ ನೋಡಬೇಕು. ತೊಗೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಮಾರ್ನಿಂಗ್ ಟಿಫನ್ಗೆ ನಾನು ಹಾಗಲಕಾಯಿ ಗೊಜ್ಜು ಮತ್ತು ಚಪಾತಿ ಮಾಡ್ಕೊಳ್ಳೋಣ ಅಂತ. ಇದು ಆಲ್ರೆಡಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದು ತುಂಬಾ ಗುಡ್ ಫಾರ್ ಹೆಲ್ತ್ ಅಂತಲೇ ಹೇಳ್ಬೋದು. ಎಕ್ಸ್ಪೆಷಲಿ ಶುಗರ್ ಇರುವಂಥವ್ರು ಹಾಗಲಕಾಯಿ ವಾರಕ್ಕೆ ಎರಡು ದಿನ ತಿಂದರೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದೇನು ಅಂತ ನೋಡ್ತಾ ಇದ್ದೀರಾ, ಇದು ಗಂಜಿ. ಗಂಜಿ ಇದ್ದರೆ ನಮ್ಮ ಕಡೆ ಇದು ಗೊತ್ತಿರಲ್ಲ, ನಾನು ಮೇಲ್ಗಡೆ ಅಕ್ಕನ ಹತ್ರ ಕೇಳಿಕೊಂಡು ಮಾಡ್ಕೊತಿರೋದು. ಯೂಶಲಿ ನಾವು ಸಿರಿಧಾನ್ಯ ಬಳಸ್ತೀವಲ್ಲ ಒಂದು ಐದು ಥರದ್ದು, ಅದನ್ನ ಅದರಲ್ಲಿ ಒಂದು ಕೊರಲೆ, ಸಜ್ಜೆ ಈ ಥರದ್ದೆಲ್ಲ ಬರುತ್ತೆ ನೋಡಿ. ಒಂದಿಡಿ ನೆನ್ಗಾಕೊಂಡಿದ್ದೆ, ಅದು ಬೆಳಗ್ಗೆ ನೆನ್ಗಾಕೊಂಡು ರಾತ್ರಿ ಕುದಿಸಿ ಅದ್ರ ಮೇಲೆ ಬಟ್ಟೆ ಕಟ್ಟಿಟ್ಟು ತಿರ್ಗಾ ಬೆಳಗಿನ ಸೇರಿ ಒಂದು ಲೋಟ ಮಜ್ಜಿಗೆ ಹಾಕ್ಕೊಂಡು ಕುಡಿಯೋದು. ನನಗೆ ಹೇಳ್ತಾ ಇದ್ದೆ ಇತ್ತೀಚೆಗೆ ಕಾಫಿ ಕುಡಿಯೋದು ಸ್ಕಿಪ್ ಮಾಡಿದ್ದೀನಿ ಅಂತ ಅಂದ್ಕೊಂಡು. ಬೆಳಗ್ಗೆ ಎದ್ದ ತಕ್ಷಣ ಹಸಿವಾಗ್ತಾ ಇರುತ್ತಲ್ಲ, ಅದರಲ್ಲೂ ಎಕ್ಸ್ಪೆಷಲಿ ಫೀಡಿಂಗ್ ಮಾಡ್ತಿರೋ ತಾಯಂದಿರಿಗಂತೂ ಬೆಳಗ್ಗೆ ಎದ್ದ ತಕ್ಷಣ ಏನು ಸಿಕ್ಕುತ್ತೆ, ಏನು ತಿನ್ನೋಣ ಅಂತ ಅನಿಸೇ ಅನಿಸುತ್ತೆ. ಸೊ ಇನ್ಕ್ಲೂಡಿಂಗ್ ನನಗೂ ಕೂಡ ಹಾಗೆ ಅನ್ಸೋದು. ಅದ್ರ ಜೊತೆ ನಾನು ಕಾಫಿ ಜೊತೆ ಒಂದು ಪ್ಯಾಕೆಟ್ ಬಿಸ್ಕೆಟ್ ಆದ್ರೂ ತಿಂದ್ಬಿಟ್ಟಿರ್ತೀನಿ. ಹಾಗಾಗಿ ಇದನ್ನೊಂದು ಲೋಟ ಕುಡಿದ್ರೆ ತಿಂಡಿ ತಿನ್ನೋ ತನಕ ಆರಾಮಾಗಿರ್ಬೋದು. ನಾನು ಗೊಜ್ಜಿಗೆ ಟೊಮೊಟೊ ಹಣ್ಣು, ಕಡಲೆ ಬೀಜ, ಈರುಳ್ಳಿ, ಖಾರದ ಪುಡಿ, ಸಾಂಬಾರು ಪುಡಿ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡು ನಾನು ಬೇಯಿಸ್ಕೊಂಡಿರುವಂಥ ಹಾಗಲಕಾಯಿ ಮತ್ತು ಕಡಲೆಕಾಳನ್ನ ಹಾಕಿದ್ರೆ ಮುಗೀತು. ಸಖತ್ ಸಿಂಪಲ್ಲು, ವೆರಿ ಟೇಸ್ಟಿ. ಆ್ಯಂಡ್ ನೀವು ಯಾರಾದರೂ ಈ ಥರ ಮಾಡ್ಕೊಂಡಿರಲಿಲ್ಲ ಅಂದರೆ ಒಂದು ಸತಿ ಟ್ರೈ ಮಾಡಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಮ್ಮನೇಲಿ ಅವಾಗ ಅವಾಗ ಈ ಥರ ಮಾಡ್ತಾ ಇರ್ತೀವಿ. ಆ್ಯಂಡ್ ಅದ್ರ ಜೊತೆಲೇ ನಾನು ಸಾಂಬಾರಿಗೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ಮಧ್ಯಾಹ್ನ ಸ್ವಲ್ಪ ಹೊರಗೆ ಹೋಗೋದಿತ್ತು, ಹಾಗಾಗಿ. ಆ್ಯಂಡ್ ಇತ್ತೀಚೆಗೆ ಗೋಕುಲ್ ಬೇರೆ ಸ್ಕೂಲಿಗೆ ಹಾಕಬೇಕು, ಯಾವ ಸ್ಕೂಲು ಅನ್ನೋದೆಲ್ಲ ಇರುತ್ತಲ್ವ ತಲೆನಲ್ಲಿ. ಇನ್ನೂ ನಾನು ಡಿಸೈಡೇ ಮಾಡಿಲ್ಲ ಫ್ರೆಂಡ್ಸ್ ಯಾವ ಸ್ಕೂಲು ಅಂತಾನೆ. ನಿಜವಾಗ್ಲೂ ನಮಗೆಲ್ಲ ಈ ಥರ ಅನುಭವನೇ ಆಗಿರಲಿಲ್ಲ. ಲೈಕ್ ನಮ್ಮ ಪೇರೆಂಟ್ಸ್ ಎಲ್ಲ ಇದಿದೊಂದು ಸ್ಕೂಲು ಆಯಿತಾ, ಟೈಮು ಆರು ವರ್ಷ ಆಯಿತಾ, ಐದುವರೆ ವರ್ಷ ಆಯಿತಾ, ಹೋಗಿ ಸ್ಕೂಲಿಗೆ ಹೋಗಿ ಕೂರ್ಸ್ಬಾ ಅಷ್ಟೇ ಇದ್ದಿದ್ದು. ಇವಾಗಂತೂ ಅವ್ನಿಗೆ ಯಾವ್ದು ಹತ್ರ ಆಗುತ್ತೆ, ಅವನ ಜೊತೆ ಯಾರು ಸಿಗ್ತಾರೆ, ಓ ಇದು ಕಂಫರ್ಟಬಲ್ ಆಗುತ್ತಾ, ಏನೋ ಸಣ್ಣವನಿರೋದ್ರಿಂದ ವ್ಯಾನ್ಗೆಲ್ಲ ಹಾಕಿದ್ರೆ ವ್ಯಾನಲ್ಲಿ ಕೂತ್ಕೊಳ್ಳೋಕೆ ಆಗಲ್ಲ, ಈ ಥರದ್ದೆಲ್ಲ. ಸೊ ಫೈನಲಿ ನಂದು ಹಾಗಲಕಾಯಿ ಗೊಜ್ಜು ಕೂಡ ರೆಡಿ ಆಯಿತು. ಸೊ ಇದಾಗಿತ್ತು ನಮ್ಮನೇಲಿ ಇವತ್ತಿನ ತಿಂಡಿ. ಇತ್ತೀಚೆಗಂತೂ ನಮ್ಮನೇಲಿ ತಿಂಡಿ ರೈಸ್ ಬಿಟ್ಬಿಟ್ಟು ಬೇರೆ ಏನಾದರೂ ಮಾಡು ಅಂತ ಹೇಳ್ತಿರ್ತಾರೆ. ಹಂಗಾಗಿ ಉಪ್ಪಿಟ್ಟು, ಇಡ್ಲಿ, ದೋಸೆ, ಚಪಾತಿ ಈ ಥರದೇ ಜಾಸ್ತಿ ಆಗೋಗ್ಬಿಟ್ಟಿದೆ. ನಾನು ಹೇಳ್ದಂಗೆ ಸ್ವಲ್ಪ ಹೊರಗೆ ಹೋಗೋದಿತ್ತು ಅಂತ ಹೇಳಿದ್ನಲ್ವ, ನನ್ನ ಮಗನ್ ಕೇಳಿದರೆ ಅವನ ತಲೆನಲ್ಲಿ ಯಾರು ಹೇಳಿತೋ ಏನೋ ಗೊತ್ತಿಲ್ಲ, ನಾನು ಪಿಜ್ಜಾ ಬರ್ಗರ್ ತಿನ್ನಬೇಕು ಅಂತ ಹೇಳ್ತಾ ಇತ್ತು. ನಾನು ತಿಂದು ಸುಮಾರು ದಿನ ಆಯಿತು, ಹಂಗಾಗಿ ಕೇಳ್ತಿದ್ದೆ, ಆಯಿತು ಕರ್ಕೊಂಡೋಗಿ ನೋಡೋಣ, ತಿಂತಾನ ಇಲ್ವಾ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿದ್ರೆ ಆರ್ಡ್ರ್ ಮಾಡೊಂದು ಟ್ವೆಂಟಿ ಮಿನಿಟ್ಸ್ ಆದರೂ ಆಯಿತು.
ಕುತ್ಕೊಂಡು ತಿನ್ನೋ ಮೂಡಂತೂ ಹೊರಟೇ ಹೋಯ್ತು. ಹಂಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ವೆಯ್ಟ್ ಮಾಡಿದ್ವಿ. ಎಲ್ಲ ತಿನ್ನೋದು ಬೇಡ, ಕಾರಲ್ಲಿ ತಿಂದ್ರಾಯ್ತು, ಇಲ್ಲ ಮನೆಗೆ ತೊಗೊಂಡು ಹೋದ್ರಾಯ್ತು ಅಂತ ಅಂದ್ಕೊಂಡು ಪಾರ್ಸಲ್ ತೊಗೊಂಡು ಬಂದ್ವಿ. ಸೊ ಆಲ್ಮೋಸ್ಟ್ ಟೂ ಇಯರ್ಸ್ ಮೇಲಾಗಿತ್ತಲ್ವ, ನನಗೂ ವಾವ್ ಅಂತ ಅನ್ನಿಸ್ತು. ಆ್ಯಂಡ್ ಏನು ಅಂತ ನೋಡ್ತಾ ಇದ್ದೀರಾ? ಆ್ಯಂಡ್ ನಿಮಗೆ ಇನ್ನೂ ಶೇರ್ ಮಾಡಬೇಕಿತ್ತು ವಿಷಯನ ಏನಪ್ಪ ಅಂತಂದರೆ sabbaakki. ಈ ಸಬ್ಬಕ್ಕಿನಲ್ಲಿ ಮಕ್ಕಳಿಗೆ ಪಾಯಸ ಮಾಡಿಕೊಟ್ರೆ, ಎಸ್ಪೆಷಲಿ ಜ್ವರ ಬಂದಿರುವಂಥ ಮಕ್ಕಳಿಗೆ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಬಾಯೆಲ್ಲ ಕಹಿ ಕಹಿ ಆಗ್ತಾ ಇರುತ್ತೆ, ಏನೂ ತಿನ್ನಲ್ಲ, ತುಂಬ ಸುಸ್ತಾಗ್ತಾರೆ, ಇಮ್ಯುನಿಟಿ ಪವರ್ ತೀರಾ ಕಡಿಮೆ ಆಗ್ತಾ ಇರುತ್ತೆ. ಇಮ್ಯುನಿಟಿ ಪವರ್ ಬೂಸ್ಟ್ ಆಗಿ ಮಕ್ಕಳಿಗೆ ಸ್ವಲ್ಪ ಜ್ವರದ್ದು ಟೆಂಪ್ರೇಚರ್ ಕಡಿಮೆ ಆಗಬೇಕಂದ್ರೆ ಈ ಥರ ಪಾಯಸ ಮಾಡಿಕೊಡಿ. ಯೂಶಲಿ ಸ್ವಲ್ಪ ದೊಡ್ಡ ಮಕ್ಕಳಾದರೆ sabbaakki ಪಾಯಸ ಆಗಿ ತಿಂತಾರೆ. ಇನ್ನು ಚಿಕ್ಕ ಮಕ್ಕಳು, ಎಳೆ ಕಂದ ಮಗಳು ಒಂದು eight ten months below less than one year ಏನಿರ್ತಾರೆ, ಆರು ತಿಂಗಳ ಮೇಲೆ ಒಂದು ವರ್ಷ ಕೆಳಗಡೆ ಏನಿರ್ತಾರೆ, ಆ ಮಕ್ಕಳಿಗೆ ನೀವೇನಾದರೂ ಫುಡ್ ಕೊಡ್ತಾ ಇದ್ದೀರಾ ಅಂದರೆ ಈ ಥರ sabbaakki ಪಾಯಸ ಮಾಡಿ ತಿನ್ನಿಸಿ. ಜ್ವರದ ಟೆಂಪ್ರೇಚರು ತಾನು ತಾನೇ ಕಡಿಮೆ ಆಗುತ್ತೆ, ಪ್ಲಸ್ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಹಂಗಾಗಿ ಈ ಥರ ಮಾಡಿಕೊಂಡು ತಿನ್ನಿಸೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ನೀರು ಕಾಯಕ್ಕೆ ಇಟ್ಟಿದ್ದೆ, ಇದನ್ನು ಕೂಡ ಪೌಡ್ರ್ ಮಾಡ್ಕೊಂಡ್ಬಂದ್ಬಿಟ್ಟಿದ್ದೀನಿ. ಅದಕ್ಕೆ ಒಂದು ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ನೀಟಾಗಿ ಕುದೀತಿದ್ದಂಗೆ ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಮಕ್ಕಳಿಗೆ ಅದು ತುಂಬ ಒಳ್ಳೆಯದು, ಸಕ್ಕರೆ ಹಾಕಬಾರ್ದು, ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ರೆಡಿ ಮಾಡಿದ್ರೆ ನಮ್ಮ ಪಾಯಸ ಸೂಪರ್ ಡೂಪರ್ ರೆಡಿ ಆಗುತ್ತೆ. ಆಮೇಲೆ ಇದಕ್ಕೆ ಬೇಕಂದರೆ ನೀವು ಹಾಲು ಹಾಕಿ, ಇಲ್ಲ ಅಂದರೆ ಬೇಡ. ನಾನು ಹಾಲು ಹಾಕಿದ್ದೀನಿ. ಇನ್ ಕೇಸ್ ನಿಮಗೆ ಹಾಲು ಬೇಡ ಅಂದರೆ ಹಂಗೇನೂ ಕೂಡ ಕೊಡ್ಬೋದು ಮಕ್ಕಳಿಗೆ. ಅಟ್ಲೀಸ್ಟು ಮಕ್ಕಳು ಹೊಟ್ಟೆಗೆ ಏನಾರು ತಿಂದರೆ ಆ್ಯಕ್ಟಿವ್ ಆಗಿರ್ತಾರಲ್ವ, ಹಂಗಾಗಿ ಬೇರೆದೇನೂ ಸೇರ್ಸ್ ಸೇರ್ಸಲ್ಲ ಹೊಟ್ಟೆಗೆ ಅಲ್ವಾ ಜ್ವರ ಬಂದಾಗ. ಇದು ಸ್ವಲ್ಪ ಸ್ವೀಟ್ ಇರುತ್ತೆ, ಸ್ವಲ್ಪ ಕಹಿ ಬರಲ್ಲ ಮಕ್ಕಳಿಗೆ ಬಾಯಿಗೆ. ಹಂಗಾಗಿ ಈ ಥರ ಮಾಡ್ಕೊಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಮಕ್ಕಳು ತಿಂತೇವೆ, ಅವ್ರು ಸ್ವಲ್ಪ ಆ್ಯಕ್ಟಿವ್ ಆಗಿ ಕೂಡ ಇರ್ತಾರೆ. ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು ನೋಡಿ. ಇದು ಮಕ್ಳಿಗೆ ಕೊಡೋ ಅಂಥದ್ದು, ಆಲ್ಮೋಸ್ಟ್ ರವೆ ರವೆ ಥರ ಇರುತ್ತೆ, ಏನು ಅನ್ಸಲ್ಲ. ಹೌದು, ಇದು ಮಕ್ಳಿಗೆ ಆಗೋಯ್ತು, ನಾವು ಸ್ವಲ್ಪ ತಿನ್ನಬೇಕು, ಸ್ವಲ್ಪ ಕ್ವಿಕ್ಕಾಗಿ ಒಂಚೂರು ಟೇಸ್ಟಿಯಾಗಿ ಮಾಡ್ಕೊಳ್ಳೋದು ಹೆಂಗಪ್ಪ ಅಂತಂದರೆ, ಆಲ್ರೆಡಿ ಕುದೀತಾ ಇತ್ತಲ್ವಾ, ಇದಕ್ಕೆ ನಾನು ಬಾದಾಮ್ ಮಿಲ್ಕ್ ಪೌಡ್ರನ್ನ ಇಟ್ಕೊಂಡಿದ್ದೆ. ಸೊ ಬಾದಾಮ್ ಮಿಲ್ಕ್ ಪೌಡ್ರು ಆಲ್ಮೋಸ್ಟು ಎಲ್ಲರ ಮನೇಲೂ ಸ್ಟಾಕ್ ಇದ್ದೇ ಇರುತ್ತೆ, ಮಕ್ಳಿಗೆ ಹಾಲು ಕೊಡಲೇಬೇಕಲ್ವ. ಸೊ ಬಾದಾಮ್ ಮಿಲ್ಕ್ ಪೌಡ್ರ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ಬಾದಾಮ್ ಮಿಲ್ಕ್ ಪೌಡ್ರನ್ನ ಒಂದು ಬೌಲಿಗೆ ಹಾಕಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಏನು ಹಾಕಿಲ್ಲ, ಆಲ್ರೆಡಿ ಏಲಕ್ಕಿ ಅದಕ್ಕೆ ಮಿಕ್ಸ್ ಮಾಡೋದಕ್ಕೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸೊ ಈ ಬಾದಾಮ್ ಮಿಲ್ಕ್ ಪೌಡ್ರನ್ನ ಗಂಟು ಇಲ್ದಲೇ ಕಲಿಸ್ಬಿಟ್ಟು ಅದರೊಳಗೆ ಬೆರೆಸ್ತಾ ಇದ್ದೀನಿ ಇಷ್ಟೇ. ಇದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಫ್ರೆಂಡ್ಸ್ ಹೋಟೆಲ್ಸು ಮತ್ತು ಮದುವೆ ಮನೇಲೆಲ್ಲ ಊಟದಲ್ಲಿ sabbaakki ಪಾಯಸ ಇರುತ್ತೆ ನೋಡಿ, ಆ ಟೇಸ್ಟೇ ಅನಿಸುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ಮನೆಯಲ್ಲೂ ಕೂಡ ಎಲ್ಲರೂ ಚೆನ್ನಾಗಿದೆ ಅಂತ ತಿಂದರು. ಗೋಕುಲ್ಗಂತೂ ಭಾಳ ಇಷ್ಟ ಆಯಿತು. ಅವನಿಗೆ ಮುಂಚೆ ಮಾಡಿದ್ದೆ ನೋಡಿ, ಅದೇ ಪಾಯಸ ಕೊಟ್ಟು ನನಗೆ ಜ್ವರ ಇರಲಿಲ್ಲ, ಬಟ್ ಸ್ಟಿಲ್ ಅದೇ ತಿಂತಾ ಇತ್ತು. ನಾನು ಆಲ್ರೆಡಿ ಅದನ್ನು ಒಂದು ಸ್ವಲ್ಪ ಮಾಡಿದ್ದೆ ಅಲ್ವಾ, ಹಾಗಾಗಿ. ಸೊ ಹೇಗಿದೆ ಇದು ಹೋಮ್ ರೆಮಿಡಿ ಜ್ವರ ಬಂದಿರೋ ಮಕ್ಕಳಿಗೆ ಕೊಡೋ ಅಂಥದ್ದು. ಹ್ಞೂ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ, ಟ್ರೈ ಮಾಡೋದು ಮರಿಬೇಡಿ.
ಇನ್ನು ರಾತ್ರಿಗೆ ನಾನು ಸ್ವಲ್ಪ ಹೆಸ್ರು ಕಾಳು ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು, ಯೂಶ್ವಲಿ ಹೆಸ್ರು ಕಾಳಲ್ಲಿ ಪಾಯಸ ಮಾಡ್ತಾರಲ್ವ, ಹೆಸ್ರು ಕಾಳು ಅಕ್ಕಿ ನೆನ್ಗಾಕ್ಬಿಟ್ಟು ದೋಸೆ ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಕಾಂಬಿನೇಷನ್ನು ಕಡಲೆಬೀಜ ಚಟ್ನಿ ಮಾಡಿದ್ದೆ. ಎಸ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನನ್ನ ಹೆಸರು ಕಾಳು ದೋಸೆ ಜೊತೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರಿ thank you ಅಂತ ಹೇಳ್ತಾ, ಪ್ಲೀಸ್ ಕೀಪ್ ಸಪೋರ್ಟ್ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you. ಮತ್ತೊಂದು ಸೂಪರಾಗಿರೋ ವ್ಲಾಗ್ ಜೊತೆ ಬರ್ತೀನಿ. So thanks a lot guys, please keep supporting me ಅಂತ ಹೇಳ್ತಾ once again thank you, bye.